ದಲಿತ ಪರ ಸಂಘಟನೆಗಳ ಒಕ್ಕೂಟ ತಾಲೂಕು ಶಾಖೆ ಆಲಮೇಲೆ ವತಿಯಿಂದ ಭಾರತ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಶ್ರೀ ಬಿಆರ್ ಗವಾಯಿ ಅವರ ಮೇಲೆ ಶೂ ಎಸೆತ ಘಟನೆ ಚಿತ್ತಾಪುರ ತಾಲೂಕಿನ ಮುತಕ ಗ್ರಾಮದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯ ಪ್ರತಿಮೆ ವಿರೂಪಗೊಳಿಸಿರುವುದನ್ನು ಖಂಡಿಸಿ ದೇಶದ್ರೋಹ ಪಟ್ಟಿ ಕಟ್ಟಿ ಗಲ್ಲು ಶಿಕ್ಷೆಗೆ ಒಳಪಡಿಸಬೇಕೆಂದು ಆಗ್ರಹಿಸಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ನಡೆಸಲಾಯಿತು. ಆಲಮೇಲ ತಾಲೂಕು ದಂಡಾಧಿಕಾರಿಗಳಾದ ಕರೆಪ್ಪ ಬೆಳ್ಳಿ ಮುಖಾಂತರ ಮಾನ್ಯ ರಾಜ್ಯಪಾಲರಿಗೆ ಮನವಿಯನ್ನ ನೀಡಲಾಯಿತು. ಭಾರತದ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮಾನ್ಯ ಮುಖ್ಯ ನ್ಯಾಯಾಧೀಶರಾದ ಬಿಆರ್ ಗವಾಯಿ ಅವರ ಮೇಲೆ ಮನುವಾದಿ ಮಾನಸಿಕ ಸ್ಥಿತಿಯ ವಕೀಲನಾದ ರಾಕೇಶ್ ಕಿಶೋರ್ ಎಂಬ ನಾಲಾಯಕ್ ವ್ಯಕ್ತಿಯು ನ್ಯಾಯಾಲಯದ ಕಲಾಪ ನಡೆಯುತ್ತಿರುವ ಸಮಯದಲ್ಲಿ ಬೂಟು ಎಸೆಯುವ ಪ್ರಯತ್ನವನ್ನ ಮಾಡಿದ್ದಾನೆ. ಈ ಘಟನೆಯು ವೈಯಕ್ತಿಕ ಅಸಹನೆವಾಗಿರದೆ ಸಮಸ್ತ ಭಾರತೀಯರಿಗೆ ಸಮಾನ ಹಕ್ಕು ಮತ್ತು ಅವಕಾಶಗಳನ್ನು ಕಲ್ಪಿಸುವ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಕಗ್ಗಲೆ ಮಾಡುವ ಬಹುದೊಡ್ಡ ಷಡ್ಯಂತ್ರವಾಗಿದೆ. ಇದು ಕೇವಲ ನ್ಯಾಯವಾದಿ ಗವಾಯಿ ಅವರ ಮೇಲಿನ ಹಲ್ಲೆಯಾಗಿರದೆ ನೇರವಾಗಿ ಸಂವಿಧಾನ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತದ ಮೇಲೆ ನಡೆದ ಹಲ್ಲೆಯಾಗಿದೆ. ಅದಕ್ಕೆ ರಾಕೇಶ್ ಕಿಶೋರ್ ಎಂಬ ನಾಲಾಯಕ ಮನುಷ್ಯನನ್ನ ದೇಶದ್ರೋಹದ ಪಟ್ಟಕಟ್ಟಿ ಗಲ್ಲು ಶಿಕ್ಷೆಗೆ ಒಳಪಡಿಸಬೇಕು ಹಾಗೂ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಮುತಕ ಎಂಬ ಗ್ರಾಮದಲ್ಲಿ ಯಾರೋ ಕಿಡಿಗೇಡಿಗಳು ನಿಜಶರಣ ಅಂಬಿಗರ ಚೌಡಯ್ಯನವರ ಪ್ರತಿಮೆಯನ್ನ ವಿರೂಪಗೊಳಿಸಿ ಅಟ್ಟಹಾಸವನ್ನ ಮೆರೆದಿದ್ದಾರೆ. ಇಂತಹ ನೀಚ ಮನಸ್ಸುಳ್ಳ ವ್ಯಕ್ತಿಯನ್ನ ಯಾರೇ ಆಗಿದ್ರೂ ಕೂಡ ಕಾನೂನು ಅಡಿಯಲ್ಲಿ ಬಂಧಿಸಿ ಶೀಘ್ರವಾಗಿ ಶಿಕ್ಷೆಗೆ ಒಳಪಡಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ತಮ್ಮ ಅಲಮೇಲ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಕೇಳಿಕೊಳ್ತೇವೆ ಎಂದು ದಲಿತ ಪರ ಸಂಘಟನೆಗಳ ಒಕ್ಕೂಟದ ಜಿಲ್ಲಾ ಹಾಗೂ ತಾಲೂಕು ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅನುಯಾಯಿಗಳು ಮಾನ್ಯ ದಂಡಾಧಿಕಾರಿಗಳಾದ ಕರೆಪ್ಪ ಬೆಳ್ಳಿಯವರ ಮುಖಾಂತರ ಮಾನ್ಯ ರಾಜ್ಯಪಾಲರಿಗೆ ಮನವಿಯನ್ನ ಸಲ್ಲಿಸಿದರು. ವರದಿ ಬಸವರಾಜ್ ಪಡಶೆಟ್ಟಿ, MTV news Kannada.
ಪ್ರತಿ ಒಬ್ಬ 141 ಕೋಟಿ ಜನಸಂಖ್ಯೆಗೆ ನಾನು ಹೇಳೋದಿಷ್ಟೇ, ನೀವು ಅವಮಾನ ಮಾಡಬೇಡ್ರಿ. ನಾವು ಸಹಿಸ್ಕೊಂಡು ಬಹಳ ವರ್ಷದಿಂದ ಬಂದೀವಿ. ಆದ್ರೆ ನೀವು ಈಗ ಮಾಡಿದ್ರೆ ಮತ್ತೆ ಭಾರತ ದೇಶವನ್ನ ನಾವು ಮೂಲ ನಿವಾಸಿಗಳು, ಭಾರತ ದೇಶ ನಮ್ಮ ಕೈಯಾಗದ, ನಾವು ಭಾರತ ದೇಶ ಮತ್ತೆ ನಾವು ವಶಪಡ್ಕೊಳ್ಬೇಕಂತ ಸಮಯವನ್ನ ಬರ್ತದ ಅಂತ ಈ ಸಂದರ್ಭದಲ್ಲಿ ನಾನು ಹೇಳುತ್ತಾ, ಅದೇ ರೀತಿಯಾಗಿ ಇವತ್ತು ಅಂಬೇಡ್ಕರ್ ಅವಮಾನ ಮಾಡ್ತಾರೆ. ಇನ್ನೊಬ್ಬರು ಈಗ ಅಲ್ಲಿ ಚಿತ್ತಾಪುರ ತಾಲೂಕದ ಮುತಕ ಗ್ರಾಮದಾಗ ಅಂಬಿಗ ಚೌಡಯ್ಯರವರು ನೋಡಿ, ಎಂತ ಮಾತು ದೊಡ್ಡ ಶರಣರವರು. ಆ ಶರಣರಿಗೆ ಅವ್ರಿಗೂ ಸಹ ಬಿಡಲಾಗ್ಯಾರ. ಅವ್ರಿಗೂ ಅವಮಾನ ಮಾಡೋದು, ಅವ್ರ ಕೈ ಕತ್ತರಿಸೋದು, ಕಾಲು ಕತ್ತರಿಸೋದು, ಚಪ್ಪಲ್ ಹಾಕೋದು, ಹಾರ ಹಾಕೋದು, ಇದೆಲ್ಲ ಹಾಕಿದ್ರ ಭಾರತದ ಕಾನೂನು ಸುವ್ಯವಸ್ಥೆ ಎಲ್ಲಿ ಮಟ್ಟಿಗೆ ಹೋಗ್ಯದಪ್ಪ ಅಂತಂದ್ರ ಇವತ್ತು ರಾಜಕಾರಣಿಗಳ ಬೂಟಿಗೆ ಹೋಗ್ಯದಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ ಕಾನೂನು ಒಂದು ಇರಬೇಕು. ಕಾನೂನು ಒಂದು ಒಂದು ಇತ್ತಂದ್ರ ಇಡೀ ದೇಶವನ್ನ ಕಾನೂನು ಕೈಗಿರ್ತದ. ಆದ್ರೆ ಇವತ್ತಿನ ದಿವಸ ಕಾನೂನು ಆಳವರು
ಇದು ಬಾಂಬೆ ಜಾಗದಲ್ಲಿ ರಾಮ ಮಂದಿರ ಕಟ್ಟಬೇಕಂತೇಳಿ ಏನ್ ಆದೇಶ ಹೊರಡಿಸ್ತಾರ, ಅದನ್ನ ಸರ್ವೋಚ್ಚ ನ್ಯಾಯಾಲಯದ ಆದೇಶ ಅಂತಿಮ ತೀರ್ಪು ಎಂದು ಬಾಬಾ ಈ ದೇಶ ಪ್ರೇಮಿಗಳಾಗಿರ್ತಕ್ಕಂಥ ಅಲ್ಪಸಂಖ್ಯಾತರು ಯಾರು ಜಡ್ಜನ ಮೇಲೆ ಬೂಟ್ಲೆ ಹೊಡಿಲಿಲ್ಲ, ಶೂ ಎಸೀಲಿಲ್ಲ. ಸರ್ವೋಚ್ಚ ನ್ಯಾಯಾಲಯ ತೀರ್ಪನೇ ಅಂತಿಮ ಎಂದು ತಾವು ಆ ಏನ್ ತೀರ್ಪನ್ನು ಸ್ವಾಗತಿಸಿ ತಾವೆಲ್ಲ ಶಾಂತಿಯಿಂದ ಮನೆಗೆ ಹೋದ್ರು. ಅದಕ್ಕಂತಾರೆ ನಿಜವಾದ ದೇಶ ಪ್ರೇಮಿಗಳಂತ ಹೇಳ್ತಾರೆ. ಈ ಭಾರತ ದೇಶದಲ್ಲಿ ಯಾರಾದ್ರೂ ನಿಜವಾದ ದೇಶ ಪ್ರೇಮಿಗಳಂತಿದ್ರ ಅದು ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದ ವರ್ಗದವರು ಅಂತ ಇಷ್ಟಪಡ್ತಾ ಇದ್ದೀನಿ. ಆ ರೀತಿ ಮುಂದಿನ ದಿನಮಾನದಲ್ಲಿ ನಾವು ದಲಿತ ಸೇನೆಯಿಂದ ಮತ್ತು ಜಿಲ್ಲೆಯಾದ್ಯಂತ ಇದು ಹೋರಾಟ ಅಲ್ಲ, ಆ ವಿವೇಕಿ ಕಿಶೋರಿಯನ್ನು ಬಂಧಿಸುವ ತನಕ ನಾವು ನಿರಂತರವಾದ ಹೋರಾಟವನ್ನು ಮಾಡ್ತೇವೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಭೀಮ್.
ಎಲ್ಲರೂ ಭಾಷಣ ಮಾಡಿದ್ರಿ. ಬಾಬಾ ಸಾಹೇಬ್ರ ಬಗ್ಗೆ ದೇಶದಾಗ ಎಲ್ಲರೂ ಜಾತಿ ವ್ಯವಸ್ಥೆ ಮಾತಾಡಲ್ಲ, ಎಲ್ಲಾ ಧರ್ಮದವರು ಅವರ ಹಾಕಿಕೊಟ್ಟ ಸಂವಿಧಾನದ ಮೇಲೆ ನಡೀತಾ ಇದೆ ಜಗತ್ತ. ದೇಶ ಬೇಡ, ಜಗತ್ತ. ಇಡೀ ಎಲ್ಲಾ ಜಗತ್ತಿನಲ್ಲಿ 108 ಕಂಟ್ರಿ ಒಳಗ ಬಾಬಾ ಸಾಹೇಬರ ಮೂರ್ತಿ ಪ್ರತಿಷ್ಠಾಪನೆ ಮಾಡಕತ್ತಾರ. ಅಮೆರಿಕ. ನಿಮಗೊಂದು ಮಾತು ಹೇಳ್ತೀನಿ ದಲಿತ ಬಾಂಧವರಿಗೆ, ಯಾಕೆ ಮೂರ್ತಿ ಪ್ರತಿಷ್ಠಾಪನೆಗಳು ಹೊರಗಿನ ದೇಶದಾಗ ಆಲಕತ್ತಾವ, ಈ ದೇಶದಾಗ ಇಲ್ಲಿ ಯಾಕೆ ಆಲಕತ್ತಾವ ಅನ್ನೋದಕ್ಕೆ ಫಸ್ಟ್ ಉದಾಹರಣೆ ನಿಮಗೆ ಎಚ್ಚರಿಕೆ ಮಾಡಕತ್ತೀನಿ. ಇಲ್ಲಿ ವಾಸವಾಗಿರುವಂತ ನಮ್ಮ ದಲಿತ ಬಂಧುಗಳು, ಇಲ್ಲಿ ಏನ್ ಕೊರತೆಯಪ್ಪ ಅಂತಂದ್ರ ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಬರ್ತದ. ನಾವು ಭಾಷಣ ಮಾಡಿ ಹೊಲ್ಲೇರಿ ಕಲ್ತೀವಿ, ಮಾತಾಡಿ ಹೋಗ್ತೀವಿ. ಹೋದ ಮೂಲಕ ನೀವು ಮಾಡುವಂತ ಪೂಜೆ ದಿವಸ ಮುಂಜಾನೆ ಪೂಜೆ ಮಾಡ್ತಿರಲ್ಲ, ಅವಾಗ ಒಂದು ಹಂದಿಗೂ ಹೊಡಿಬೇಡ ಅಂತ ಹೇಳ್ತದೆ ದೇವ್ರ. ಅಂತ ವ್ಯವಸ್ಥೆ ನಿಮ್ಮ ಮನುಸ್ಮೃತಿಗಳಲ್ಲೂ ಅದ, ನಿಮ್ಮ ಪುರಾಣದಾಗೂ ಅದ. ಮುಸ್ಲಿಮರು, ಸವರ್ಣೀಯರು ಎಲ್ಲರ ಬಲ್ಲಿನೂ ಅದ, ದಲಿತರ ಬಲ್ಲಿನೂ ನಮಗೆ ಸಂವಿಧಾನ. ಹಂಗ ಎಲ್ಲರಿಗೂ ಸಂವಿಧಾನ ಅದ. ಒಬ್ರಿಗೆ ಕುರಾನ್ ಅದ, ನಮಗ್ ಸಂವಿಧಾನ, ನಮ್ಮ ಭಗವದ್ಗೀತಾ ಅವ್ರಿಗೆ ಅದ, ಎಲ್ಲರಿಗೂ ಧರ್ಮಕ್ಕೊಂದು ಗೀತೆ ಅದ. ಅದ್ರೊಳಗ ಬುಕ್ಕ ಬರ್ದಾರ ನಿಮ್ಮ ಹಿರಿಯರು. ಅದ್ರಾಗ ಇವನಿಗೆ ಹೊಡಿ, ಇವನ್ ಮೂರ್ತಿ ಕೆಡುವು, ಇವನಿಗೆ ಕಡಿ ಆದ ನಾವು ಮಾಡ್ಕೊಂಡಿದ್ವು. ಅದಕ್ಕೆ ಹೇಳ್ತೀವಿ, ಎಲ್ಲರಿಗೂ ನಾವು ನಿಂದನೆ ಮಾಡಲ್ಲ.
ವರ್ಷಗಳ ಹಿಂದೆ ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿರ್ತಕ್ಕಂಥ ಶ್ರೀ BR Gavai ಸಾಹೇಬರ ಮೇಲೆ ನಡೆದಿರ್ತಕ್ಕಂಥ ಒಂದು ಸಾಂವಿಧಾನಿಕ ಒಂದು ದಾಳಿ, ಹಲ್ಲೆ, ಶೂ ಎಸೆತ ಮಾಡಿರ್ತಕ್ಕಂಥ ಏನು ಹಿರಿಯ ವಕೀಲ ರಾಕೇಶ್ ಕಿಶೋರ್ ಎನ್ನುವಂತ ಒಂದು ಅಮಾನವೀಯ ವ್ಯಕ್ತಿಯ ವಿರುದ್ಧ ನಡೀತಿರ್ತಕ್ಕಂಥ ಈ ಹೋರಾಟ. ಬಂಧುಗಳೇ, ಇವತ್ತಿನ ದಿವಸ ಆ ಘಟನೆಯನ್ನ ನಾವು ನೋಡಿದ್ರೆ ಇಡೀ ಭಾರತ ದೇಶವಷ್ಟೇ ಅಲ್ಲ, ಇಡೀ ಜಗತ್ತನ್ನೇ ತಲೆ ತಗ್ಗಿಸುವಂತ ಕೆಲಸ ನಮ್ಮ ದೇಶದಲ್ಲಿ ನಡೆದಿದೆ ಅನ್ನುವಂಥದ್ದನ್ನ ನಾನು ಈ ಮೂಲಕ ಹೇಳಕ ಬಯಸ್ತಾ ಇದ್ದೇನೆ ಬಂಧುಗಳೇ. ಯಾಕಪ್ಪ ಅಂತಂದ್ರೆ ನಮಗಿಂತಲೂ ಬಹಳ ಚೆನ್ನಾಗಿ ಕಾನೂನನ್ನು ಅರ್ಥಕೊಂಡಿರ್ತಕ್ಕಂತ ಆ ರಾಕೇಶ್ ಕಿಶೋರ ಆ ಮಾಡಿರ್ತಕ್ಕಂತ ಕೆಲಸ ಏನಪ್ಪಾ ಅಂತಂದ್ರ ಅದು ಬಹಳ ಹೀನ ಕೆಲಸ. ಅವರ ವೃತ್ತಿ ಜೀವನದಲ್ಲಿ ಕಾನೂನನ್ನು ಅಧ್ಯಯನ ಮಾಡಿರ್ತಕ್ಕಂಥ ಸುಮಾರು ವರ್ಷಗಳಿಂದ ವಕೀಲ ವೃತ್ತಿಯನ್ನ ಮಾಡ್ಕೊಂಡು ಬಂದು ಇವತ್ತಿನ ದಿನ ಈ ಸಾಂವಿಧಾನಿಕವಾಗಿರ್ತಕ್ಕಂಥ ಸರ್ವೋಚ್ಚ ನ್ಯಾಯಾಲಯದ ಈ CJI ಪೀಠ ಏನಿದೆಯಲ್ಲ, ಆ ಪೀಠದ ಮೇಲೆ ಕೂತಿರ್ತಕ್ಕಂಥ ಪೀಠದ ಮುಖ್ಯ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಗವಾಯಿ ಅವರ ಮೇಲೆ ಶೂವನ್ನ ಎಸೆತಕ್ಕಂತ ಕೆಲಸವನ್ನ ಮಾಡಿದ್ದೀರಲ್ಲ, ಇದು ನೀವು ಮಾಡಿರ್ತಕ್ಕಂಥ ಕೆಲಸ ದೇಶ ದ್ರೋಹ ಕೆಲಸ ಅನ್ನುವಂಥದ್ದನ್ನು ನಾವು ಈ ಮೂಲಕ ಹೇಳಕ ಬಯಸ್ತಾ ಇದ್ದೇವೆ. ನಾವು ಇವತ್ತಿನ ದಿನ ಕೊಡ್ತಿರ್ತಕ್ಕಂಥ ಮನವಿಯನ್ನ ಇದು ತಹಸೀಲ್ದಾರ್ ಮುಖಾಂತರ, ಬಹುಶಃ ರಾಜ್ಯಪಾಲರ ಮುಖಾಂತರ ರಾಷ್ಟ್ರಪತಿಯನ್ನ ತಲುಪಬೇಕಾಗ್ತದೆ. ಈ ಮನವಿ ಏನಪ್ಪಾ ಅಂತಂದ್ರೆ, ಈ ರಾಕೇಶ್ ಕಿಶೋರ್ ಎನ್ನುವಂತ ವ್ಯಕ್ತಿಯ ಮೇಲೆ ಕಾನೂನಾತ್ಮಕವಾಗಿರ್ತಕ್ಕಂಥ ದೇಶದ್ರೋಹ ಕೇಸನ್ನ ಹಾಕಿ ತಕ್ಷಣಕ್ಕೆ ಅವರನ್ನು ಈ ದೇಶದಿಂದ ಹೊರಗಿರ್ತಕ್ಕಂಥ, ಹೊರಕಳಿಸ್ತಕ್ಕಂಥ ಕೆಲಸವನ್ನ ರಾಷ್ಟ್ರಪತಿಗಳು ಮಾಡಬೇಕು ಅನ್ನುವಂಥದ್ದನ್ನ ನಾನು ಈ ಮೂಲಕ ಹೇಳಕ್ಕೆ ಬಯಸ್ತಾ ಇದ್ದೇನೆ. ಯಾಕಪ್ಪ ಅಂತಂದ್ರೆ, ಇಂಥ ಕಾನೂನಿನ ಮೇಲೆ, ಸಂವಿಧಾನದ ಮೇಲೆ, ದಲಿತರ ಮೇಲೆ, ಸವರ್ಣೀಯರ ಮೇಲೆ, ಮಹಿಳೆಯರ ಮೇಲೆ ಅನೇಕ ರೀತಿಯೊಳಗ ಅತ್ಯಾಚಾರಗಳು, ದೌರ್ಜನ್ಯಗಳು, ಅನೇಕ ರೀತಿಯಲ್ಲಿ ಅಪಮಾನಗಳನ್ನ ಮಾಡ್ತಾ ಬಂದಿರತಕ್ಕಂತ ಸಂದರ್ಭದಲ್ಲಿ ನಾವು ಯಾವಾಗಲೂ ಒಂದು ಮಾತನ್ನ ಹೇಳ್ತಾ ಇದ್ದೇವೆ. ಕಾನೂನಿನ ಮೇಲೆ, ಸಂವಿಧಾನದ ಮೇಲೆ, ದೇಶದ ಮೇಲೆ ಯಾರಾದ್ರೂ ವಿರುದ್ಧವಾಗಿ ನಡ್ಕೊಂಡ್ರೆ ಅಂತವರನ್ನ ಕಠಿಣ ಶಿಕ್ಷೆ ಗುರಿಪಡಿಸುವಂತ ಕೆಲಸ ಮಾಡಬೇಕಾದ್ರೆ ಕಾನೂನಿನಲ್ಲಿ ತುರ್ತಾಗಿ ವಿಲೇವಾರಿ ಮಾಡತಕ್ಕಂತ ಒಂದು ಕಾನೂನಿನ ವ್ಯವಸ್ಥೆಯಲ್ಲಿ ನ್ಯಾಯಾಂಗವನ್ನು ರೂಪಿಸಬೇಕು ಅನ್ನುವಂಥದ್ದನ್ನ ಇದು ಬಹಳ ದಿನಗಳಿಂದ ನಾವೆಲ್ಲ ಹೇಳ್ಕೊತ ಬಂದಿದ್ದೀವಿ. ಆದ್ರೆ ಇಲ್ಲಿವರೆಗೂ ಕೂಡ ಅವತ್ತಿನ ದಿನ ನಡೆದಿರ್ತಕ್ಕಂತ ಘಟನೆಯಲ್ಲಿ ನಮ್ಮ ಗಮನಕ್ಕಿರ್ತಕ್ಕಂತ ವಿಚಾರದಲ್ಲಿ ಏನಾಗಿದೆಯಪ್ಪ ಅಂತಂದ್ರೆ, ಅವರಿಗೆ ಆ ಕೆಲಸ ನಡೆದ ಸ್ವಲ್ಪ ಕ್ಷಣಗಳಲ್ಲಿ ಕೇವಲ ಅವರನ್ನ ಅಲ್ಲೇ ಬಂಧಿಸಿ ಬರೇ ಕೇವಲ ಬೇಲ್ ಮೇಲೆ ಬಿಟ್ಟು ಕಳಿಸ್ತಕ್ಕಂತ ಕೆಲಸ ಆಗಿದೆಯಲ್ಲ, ಇದು ನಮ್ಮ ಈ ಕಾನೂನಿಗೆ ಮಾಡ್ತಕ್ಕಂತ ರಾಷ್ಟ್ರಪತಿ ಅವರು ಮಾಡ್ತಕ್ಕಂತ ಇದೊಂದು ಅನ್ಯಾಯ ಅನ್ನುವಂಥದ್ದನ್ನು ಕೂಡ ನಾವು ಈ ಮೂಲಕ ಹೇಳ್ತಾ ಇದ್ದೇವೆ. ಯಾಕಪ್ಪ ಅಂತಂದ್ರೆ ಅಂತವ್ರು ಮಾಡ್ತಕ್ಕಂಥದ್ದು, ಇವ್ರು ಮಾಡಿರ್ತಕ್ಕಂಥದ್ದು ಇದು ಕಾನೂನಿನ ರೀತಿಯಲ್ಲಿ ಬಹಳ ಘೋರ ಕೆಲಸ, ಇದು ಸಂವಿಧಾನಕ್ಕೆ ನಡ್ಕೊಂಡಿರ್ತಕ್ಕಂಥ ವಿರುದ್ಧವಾಗಿರ್ತಕ್ಕಂಥ ಕೆಲಸ, ಇದು ನಮ್ಮ ದೇಶ ದ್ರೋಹವನ್ನ ಕೆಲಸವನ್ನ ಅಂತದನ್ನು ನಾವು ಈ ಮೂಲಕ ಹೇಳಕ ಬಯಸ್ತಾ ಇದ್ದೇವೆ. ಅದಕ್ಕೆ ಹೆಚ್ಚಿಗೆ ಮಾತನಾಡ್ರೆ ಈಗಾಗಲೇ ನಮ್ಮ ಹಿರಿಯರೆಲ್ಲರೂ ಮಾತಾಡಿದ್ರು. ಯಾಕಪ್ಪ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರ ಬಂದಾಗ ನಾವೆಲ್ಲರೂ ಕೂಡ ಒಂದಾಗಿದ್ರೆ ಇಂತಹ ಘಟನೆಗಳನ್ನ ಯಾವುದೂ ಕಾರಣಕ್ಕೂ ಈ ದೇಶದಲ್ಲಿ ನಡೆಯಲು ನಾವೆಲ್ಲ ಬಿಡ್ಲಕ್ ಸಾಧ್ಯ ಇಲ್ಲ. ಅದೇ ರೀತಿ ಒಳಗ ಕಳೆದ ಒಂದು ಘಟನೆಯನ್ನ ನಮ್ಮ ಸಾಹೇಬ್ರು ಹೇಳಿದ್ರು. ಯಾಕಪ್ಪ ಅಂತಂದ್ರೆ ಒಂದು ಸಂದರ್ಭದಲ್ಲಿ ನಮ್ಮ ಜಿಲ್ಲೆ ಆಗಿರ್ಬೋದು, ರಾಜ್ಯದಲ್ಲಿ ಆಗಿರ್ತಕ್ಕಂಥ ನಮ್ಮ DSS ಸಂಘಟನೆ ಇಡೀ ರಾಜ್ಯವನ್ನ ಈ ಸರ್ಕಾರವನ್ನು ಅಳವಡಿಸ್ತಕ್ಕಂತ ಕೆಲಸವನ್ನ ಮಾಡಿದ್ದು ನಮಗೆ ನೆನಪಿಸಿಕೊಟ್ರು. ಅಂತ ಸಂಘಟನೆಗಳು ಅನೇಕ ನಮ್ಮ ರಾಜ್ಯದಲ್ಲಿ, ನಮ್ಮ ರಾಷ್ಟ್ರದಲ್ಲಿ ದಲಿತ ಪರ ಸಂಘಟನೆಗಳಾಗಿರ್ಬೋದು, ಎಲ್ಲ ಸಂಘಟನೆಗಳು ಕೆಲಸ ಮಾಡಿದ್ದೇ ಆದಲ್ಲಿ ನಾವ್ಯಾರೂ ಕೂಡ ಇಂಥವನ್ನ ದೂರ ಮಾಡ್ಲಕ್ಕ ಒಂದಾಗ್ತದೆ ಅನ್ನುವಂತ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದೇ ಸಂದರ್ಭದಲ್ಲಿ ನಾನು ಇನ್ನೊಂದು ವಿಚಾರ ನೆನಪಿಸಬೇಕಾಗ್ತದೆ. ಚಿತ್ತಾಪುರ್ ತಾಲೂಕಿನಲ್ಲಿ ಇವತ್ತಿನ ದಿನ ಮಹಾನ್ ವ್ಯಕ್ತಿಯಾಗಿರ್ತಕ್ಕಂಥ ಅಂಬಿಗರ ಚೌಡಯ್ಯನವರ ಇವತ್ತು ಏನು ಮೂರ್ತಿ ಧ್ವಂಸಗೊಳಿಸಿರಲ್ಲ, ಅದು ಮಾನವೀಯ ಖಂಡನೆ ಅನ್ನುವಂಥದ್ದನ್ನ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ದೇಶದಲ್ಲಿರ್ತಕ್ಕಂಥ ಅನೇಕ ದೊಡ್ಡ ದೊಡ್ಡ ನಗರಗಳಲ್ಲಿ, ನಮ್ಮ ಸಿಟಿಗಳಲ್ಲಿ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗಿರ್ಬೋದು, ಗಾಂಧೀಜಿ ಅವರಾಗಿರ್ಬೋದು, ಈ ರೀತಿ ಅಂಬಿಗರ ಚೌಡಯ್ಯನವರಾಗಿರ್ಬೋದು, ಟಿಪ್ಪು ಸುಲ್ತಾನ್ ರವರು, ಅನೇಕ ರಾಷ್ಟ್ರದ ಮಹಾನ್ ನಾಯಕರನ್ನ ನಾವು ಮೂರ್ತಿಗಳನ್ನ ಅನಾವರಣ ಮಾಡುವುದೇನಪ್ಪಾ ಅಂತಂದ್ರೆ ಅಂತವರ ಆದರ್ಶ ತತ್ವಗಳನ್ನು ನಮ್ಮಲ್ಲಿ ಬೆಳೀಲಿ, ನಮ್ಮ ಮಕ್ಕಳಲ್ಲಿ ಬರಲಿ ಅನ್ನುವಂತ ಕಾರಣಕ್ಕೆ ನಾವು ಪ್ರತಿಯೊಂದು ನಗರಗಳಲ್ಲಿ, ಕೇರಿಗಳಲ್ಲಿ, ಸಿಟಿಗಳಲ್ಲಿ ನಾವು ಅನಾವರಣ ಮಾಡಿರ್ತೇವೆ. ಅಂತವನ್ನ ತಾವು ಧ್ವಂಸ ಮಾಡ್ತೀರಪ್ಪ ಅಂತಂದ್ರೆ ಅದು ನೀವು ಮಾಡ್ತಕ್ಕಂತ ಇದನ್ನೂ ಕೂಡ ರಾಷ್ಟ್ರದ್ರೋಹದ ಕೆಲಸ, ರಾಷ್ಟ್ರ ನಾಯಕರಿಗೆ ಮಾಡ್ತಕ್ಕಂಥ ಅನ್ಯಾಯದ ಕೆಲಸ. ಅಂತವನ್ನು ಕೂಡ ತಕ್ಷಣಕ್ಕೆ ಬಂಧಿಸಿ ಅವರಿಗೆ ಸೂಕ್ತ ತಕ್ಷಣವೇ ಕಠಿಣ ಶಿಕ್ಷೆಯನ್ನು ಒದಗಿಸ್ತಕ್ಕಂತ ಕೆಲಸವನ್ನ ಮಾಡಬೇಕು ಅನ್ನುವಂಥದ್ದನ್ನ ಈ ಮೂಲಕ ನಾನು ರಾಜ್ಯ ಸರ್ಕಾರಕ್ಕೂ ಕೂಡ ಆಗ್ರಹ ಮಾಡ್ತೇನೆ. ಬಂಧುಗಳೇ,
ನೀವು ಪರಿಶೀಲನೆ ಮಾಡಿ ಸರ್ಟಿಫೈ ಮಾಡ್ಬೇಕು. ಈಗ ಏನಂತಾರ, ಈ ಸಂವಿಧಾನ ಪರಿಪೂರ್ಣ ಆದ ಬಳಿಕ UNOದಾಗ ಅಂತಾರಾಷ್ಟ್ರೀಯ, ಆಗಿನ ಕಾಲದ ಅಂತಾರಾಷ್ಟ್ರೀಯ ನಾಯಕರು ಇಂತಹ ಸಂವಿಧಾನ ವಿಶ್ವದಲ್ಲೇ ಎಲ್ಲಿ ಇಲ್ಲ ಅಂತ ಸರ್ಟಿಫೈ ಮಾಡ್ಯಾರ. ನಾವು ಭಾರತ ದೇಶದ ದಲ್ಲಿರ್ತಕ್ಕಂಥ ನಾಯಕರು ಸಂವಿಧಾನ ಅದು ಚೇಂಜ್ ಮಾಡ್ಲಿಕ್ಕೆ ನಾವು ಬಂದೀವಿ, ಸಂವಿಧಾನ ಅದು ಇದನ್ನ ಮಾಡ್ಲಿಕ್ಕೆ ಬಂದೀವಿ. ಇವ್ರ ಬುದ್ಧಿ ಭ್ರಮಣೆ ಆಗ್ಯದು ಅಥವಾ ಏನೋ ಒಂದು ಬುದ್ಧಿ ಕೊರತೆಯಿಂದ ಹಿಂಗ್ ಮಾತಾಡ್ತಾರೋ. ಸಂವಿಧಾನ ಯಾರ್ದು? ನಮ್ಮದು, ಭಾರತ ದೇಶದ್ದು. ನಮ್ಮದು ಅಂದ್ರೇನು? ಭಾರತ ದೇಶದ್ದು. ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ ಜೀವಿಗಳು ಬಾಳಿ ಬದುಕಲಾಕ ಆ ಸಂವಿಧಾನ ನೆರಳಿನಲ್ಲಿ ನಾವು ಆಡಳಿತ ಮಾಡ್ಬೇಕಾಗ್ಯದ. ಆ ಸಂವಿಧಾನ ಬಿಟ್ಟು ಸ್ವಲ್ಪ ಕಿಂಚಿತ್ತು ಹೋದ್ರ ಈ ದೇಶ ಅಲ್ಲೋಲ ಕಲ್ಲೋಲ ಆಗಿ ಹೋಗ್ತದೆ. ಸ್ವಲ್ಪ ವಿಚಾರ ಮಾಡ್ರಿ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಬಾಬಾ ಸಾಹೇಬ್ರು ಏನಾರು ಹೋರಾಟ ಮಾಡ್ಯಾರೇನು? ಕಡ್ದಾರೇನು? ಯಾರಿಗಾರ ಹೊಡೆದಾರೇನು? ಯಾರಿಗಾರ ಬೈದಾರೇನು? ಭಗವಾನ್ ಗೌತಮ್ ಬುದ್ಧ ಶಾಂತಿ ದೂತ, ಶಾಂತಿ ಪ್ರತೀಕ, ಶಾಂತಿ ಮಂತ್ರ, ಶಾಂತಿಯ ಒಂದು ನಿಧಿ. ಆ ನಿಧಿಯ ಆಳವಾದ ಅಧ್ಯಯನ ಮಾಡಿದಂತ ನಮ್ಮ BR Gavai Saheb ಅವರು ಅವನಿಗೆ ಒಗದವನಿಗೆ ಸುಪ್ರೀಂ ಕೋರ್ಟ್ ಜಡ್ಜ್ ನಾವ, ಏ ಅವನಿಗೆ ಅರೆಸ್ಟ್ ಮಾಡ್ರಿ, ರಾಷ್ಟ್ರಪತಿಗೆ ನಾ ದೂರ್ ಕೊಡ್ತೀನಿ, ಇವ್ರ ಮೇಲೆ ಆಕ್ಷನ್ ಆಗಲಿ ಅಂತ ಅಲ್ಲಿಲ್ಲ.
ನೀವು ಎಲ್ಲರೂ ವಿಚಾರ ಮಾಡಂತ ಮಾತಾ. ಯಾಕೆ ಅಲ್ಲಿಲ್ಲ? ಅವನ ಬಳಿ ಫುಲ್ ಪವರ್ ಇತ್ತು. ರಾಷ್ಟ್ರಪತಿ ದೂರು ಕೊಡ್ಬೇಕಾಗಿತ್ತು, ಅವ್ರು ಮಾಡ್ಲಿಲ್ಲ. ಅವರು ಭಗವಾನ್ ಗೌತಮ್ ಬುದ್ಧನ ಅನುಯಾಯಿ, ಶಾಂತಿ ಪ್ರಿಯರು. ಏನೋ ತಿಳಿಲಾರ್ಕ ಮಾಡ್ಯಾನ, ಹೋಲ್ಬಿಡು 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 ಅಂದ್ರು. ಇಂಥ ಒಂದು ಅವಾಗೆ ಅವರು ಶಾಂತಿ ದೂತ, ಅವಾಗೆ ನಿನಗೆ ಉತ್ತರ ಕೊಟ್ಟನ ಸುಯಶವನ್ ಮ್ಯಾಗ. ನಾಚಿಗೆ ಬರ್ಬೇಕು ನಿನಗ. ಅವನ ಮ್ಯಾಗ ಆಕ್ಷನ್ ಆಗಿತ್ತಂದ್ರ, ನೀ ಖರೇ ನೀ ಗಂಡಸಾಗಿದ್ದೆ ಅಂದ್ರ ಕಾನೂನು ಮೂಲಕ ಹೋರಾಟ ಮಾಡಬೇಕು. ಕಾನೂನು ಮೂಲಕ ಆ ಸುಪ್ರೀಂ ಕೋರ್ಟ್ ಜಡ್ಜನ್ನ ಕಾನೂನು ಮೂಲಕ ಈ ದೇಶಕ್ಕೆ ಇವ ಹಿಂಗ್ ಹಣ ಅಂತ ಎತ್ತಿ ತೋರಿಸ್ಬೇಕು. ಅವಾಗ ನಿನ್ನ ಇಂಟೆಲಿಜೆನ್ಸಿ, ನಿನ್ನ ಜಾಣತನ ಪ್ರಖ್ಯಾತ ಜಗತ್ತಿನ ತುಂಬಾ ಅಂತ ಕೇಳ್ತಿದ್ರು. ಏನೂ ಇಲ್ಲ, ಸುಮ್ ಸುಮ್ಮನೆ ಬರೋದು. ಯಾವುದೋ ನಾವು ವಿನಾಕಾರಣ ಒಂದು ಯಾವುದೋ ಒಂದು ಪುರಾತನ ದೇವಾಲಯದೊಂದು ಹಿಂಗಾಗ್ಯದತ್ತ. ಅದು ಏನ್ ಮಾಡ್ಲಪ್ಪ, ನಾ ಏನ್ ಮಾಡ್ಲಿ, ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ದಾಗ ಹೋಗಿ ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ಕ್ರಮ ತಗೊಳ್ರಿ ಅಂತ ಅವ್ರೇನೋ ಸ್ವಾಭಾವಿಕ ಕಾನೂನು ಪ್ರಕಾರ ಹೇಳ್ಯಾರ. ಏ ಹಂಗ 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 ನಾ ಅಲ್ಲೇ ಹೋಗಿ ತಿಳ್ಕೊ ಹೋಗತ್ತೆ ಅಂದ್ಬಿಟ್ರು. ಅದನ್ನ ದೊಡ್ಡದು ಮಾಡಿ ಭೂ ಆಗಿದೆಪ್ಪ, ಬೂಟ್ ಒಗದಿ, ಬೂಟ್ ಒಗದಿ, ನೀನು ಏನ್ ಸಿಕ್ಕಿತು? ಇಲ್ಲಿ ಸಿಕ್ಕದ ನೋಡಿ, ದೇಶಾದ್ಯಂತ ನಿನ್ನನ್ನು ಚಪ್ಪಲಿ ಮ್ಯಾಗ ಇಟ್ಟು ಮೆರೆಸಂತ ಬಾಕ್ಸಿಸ್.
ಸರ್ವೋಚ್ಚ ನ್ಯಾಯಾಲಯ ಜಡ್ಜರಾದಂತ BR Gavai ಸಾಹೇಬರಿಗೆ ಒಬ್ಬ ಕೇವಲ ಕಿಶೋರನ ವಕೀಲ ಶೂ ಎಸೆದಾನೆ ಅಂತ ಸುಳೆ ಮಗನಿಗೆ ಕತ್ತರಿಸಬೇಕು, ತಿರುಗಾಡಿ ಬೆನ್ನ ಹತ್ತಿ ಕತ್ತರಿಸ್ಬೇಕು ಆ ಸುಳೆ ಮಗನಿಗೆ. ಯಾರೇ ಇರ್ಲಿ ಇಂಥ ವಿಷಯದಾಗ ಅನ್ಯಾಯ ಮಾಡ್ತಾರೆ ಅಂತ ಸುಳೆ ಮಕ್ಕಳಿಗೆ ಕತ್ತರಿಸಬೇಕು. ಮೇಲಾಗಿ ಎಲ್ಲಾ ಕಡೆ ಅನ್ಯಾಯ ನಡೆದದ. ಇವತ್ತ ರಾಜಕಾರಣ ಕೈಗ ಪೊಲೀಸ್ ಪ್ರೊಟೆಕ್ಷನ್ ಸಿಕ್ಕದ. ಇವತ್ತ ಪೊಲೀಸ್ ಪ್ರೊಟೆಕ್ಷನ್ ತಮ್ಮ ಮಟ್ಟಕ್ಕೆ ನಾವು ಬಿಟ್ಟು ಬಿಡೋಕು, ಬಾಯಾಗ ಒಬ್ಬೊಬ್ರಿಗೆ ಬೂಟ್ ಆಡಿಸ್ತಾರ. ಇವತ್ತು ರಾಜಕಾರಣ ಸಿಕ್ಕ ಅವರು ಸಣ್ಣಗ್ಯಾರ ಪಾಪ, ಏನ್ ಮಾಡ್ಬೇಕು? ಅಲ್ಲೇ ಅನ್ಯಾಯ ನಡೆದಿಲ್ಲ, ಎಲ್ಲಾ ಕಡೆ ದೇಶದಾಗ ಅನ್ಯಾಯ ನಡೆದ. ಇವತ್ತು ನಮ್ಮ ಆಲ್ಮೇಲ್ದಾಗನು ಅನ್ಯಾಯ ನಡೆದದ. ಹೊಡೆದು ತಿನ್ನೋದೇ ಹೆಚ್ಚಾಗದ ಆಲ್ಮೇಲ್ದೊಳಗ. ಇಂಥದನ್ನು ಖಂಡನೆ ಮಾಡ್ಬೇಕು ಎಲ್ಲರೂ. ನಾವು ಎಲ್ಲರೂ ಕೂಡ ಇವತ್ತ ಸಣ್ಣ ಯುವಕರು ಎಲ್ಲರೂ ಕೂಡ ದಿನನಿತ್ಯ ಎದ್ದು ನಿಂದಿರ್ಬೇಕು. ಇದಕ್ಕ ಯಾವನೇ ತಪ್ಪು ಮಾಡಲಕ್ಕ ನೀವು ಮಾಡ್ಲಿ ನಾವು ಮಾಡ್ಲಿ.
ರಾಕೇಶ್ ಅನ್ನೋರು ವಕೀಲರು ಒಬ್ಬರು ಅವರು ಶೂ ಎಸೆದ ಕಾರಣ ಇವತ್ತು ನಾವು ಆಲ್ಮೇಲ್ ತಾಲೂಕಿನಲ್ಲಿ ಪ್ರತಿಭಟಿಸುತ್ತೇವೆ. ವಿಷಯ ಇಟ್ಟೆ ಅಂದ್ರ, ನಮ್ಮ ದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಎಷ್ಟು ಹದಗೆಟ್ಟದಂದ್ರ, ಸಂವಿಧಾನಕ್ಕೆ ಅಪಮಾನ ಮತ್ತು ದಲಿತರಿಗೆ, ಅಸ್ಪೃಶ್ಯರಿಗೆ ಮತ್ತು ಅಲ್ಪಸಂಖ್ಯಾತರಿಗೆ, ಇನ್ನಿತರ ಸಮುದಾಯಗಳಿಗೆ ಕೀಳಾಗಿ ಕಾಣೋದು. ಸಂವಿಧಾನ ಅಂದ್ರೆ ಒಂದು ದೊಡ್ಡದು, ಅವರಿಗೆ ಒಂದು ಬೆಂಕಿ ಕಣ್ಣ ಕಾಣುತ್ತದೆ ಸದ್ದ ಸಂವಿಧಾನ. ಯಾಕಂದ್ರ ಏನಪ್ಪಾ ಇದು ಸಂವಿಧಾನ ಬರೇ ದಲಿತರಿಷ್ಟೇ ಅದ. ದಲಿತರಲ್ಲಿ 101 ಜಾತಿ ಅವ. ಆ 101 ಜಾತಿಯಲ್ಲಿ ಎಲ್ಲರಿಗೆ ಹರಿದು ಹಂಚಿ 15% ಹೋಗ್ತದ. ಆಮೇಲೆ ಅಲ್ಪಸಂಖ್ಯಾತರು ಬರ್ತಾರ, ಅವ್ರಿಗೆ 15% ಹೋಗ್ತದ. ಆಮೇಲೆ ಲಿಂಗಾಯತರು ಬರ್ತಾರ, ಅವ್ರಿಗೆ 4%, 3%, ಇನ್ನಿತರ 50% ಹಚ್ಬಿಟ್ಟದ. ಈ ತರ ಸಂವಿಧಾನದಲ್ಲಿ ರಚನೆ ಆಗ್ಯದ. ಆದ್ರೆ ಬರೇ ದಲಿತರಿಗೆ, ಬರೇ ದಲಿತರು, ಬರೇ SC ಮಂದಿ ಆತ, SC ST ಮಂದಿ ಅಂತ ಹೇಳ್ತಾರ. ಹಿಂಗಾಗಿ ಸಂವಿಧಾನ ಮೇಲೆ ನಂಬಿಕೆ ಉಳಿದಿಲ್ಲ. ಸಂವಿಧಾನ ಹೆಂಗೆ ಮಾಡಿ ಅಸ್ಥಿರಗೊಳಿಸ್ಬೇಕು, ಆಮೇಲೆ ಏನದ ಸಂವಿಧಾನ ತೆಗಿಬೇಕು.
ಅನ್ನೋದು ಅವ್ರ ಉದ್ದೇಶ ಅದ. ಆದ್ರೆ ನಮ್ಮ ಜನಾಂಗ SC ST ಜನಾಂಗದವರು, ಅಲ್ಪಸಂಖ್ಯಾತರು, ಉನ್ನತ ಜನಾಂಗದವರು, ಇದು ಈ ವ್ಯವಸ್ಥೆ ಯಾಕೆ ಬರ್ಲಾಗ್ತದ, ಯಾಕೆ ಆಗ್ಲತ್ತ ಕಾರಣ ಒಬ್ಬರಿಗೆ ತಿಳಿಯಲಾಗ್ಯದ. ಬರೇ ತಮ್ಮ ಸ್ವಂತ ವೈಯಕ್ತಿಕ ರಾಜಕೀಯ ಬೆಳಿಬೇಕು, ನಾವು ಬೆಳಿಬೇಕು, ಇದೇ ಆಗ್ಯದ. ಆದ್ರೆ ಪ್ರಜ್ಞಾವಂತಿಂದ ನಾವು ವಿಚಾರ ಮಾಡ್ಬೇಕಾಗ್ಯದ. ಹ್ಯಾಂಗ ವಿಚಾರ ಮಾಡ್ಬೇಕಂದ್ರಪ್ಪ, ನಮಗೆ ಈ ಸಂವಿಧಾನಕ್ಕೆ ಯಾವ ಪಕ್ಷ ಅದ ಯಾವ್ದಿಲ್ಲ, ಇದು ನಾವು ವಿಚಾರ ಮಾಡಬೇಕು. ಮಾಡಿ ನಾವು ಮುಂದಿನ ದಿನಗಳಲ್ಲಿ ನಾವು ಮುನ್ನೆಚ್ಚರಿಕೆ ಹಿಡಿಬೇಕು, ಸಂವಿಧಾನ ರಕ್ಷಣೆ ಮಾಡ್ಬೇಕಾದ ಕರ್ತವ್ಯ ಅದ ನಮ್ದು. ಇವತ್ತ ವೈಯಕ್ತಿಕ ರಾಜಕೀಯ ಮಾಡಿ ನಾವು ಸೈನಿಕ ಆಗ್ಬೇಕು, ನಾ ಎಲ್ಲಿ ನನಗೆ ಓಟ್ ಬರ್ತಾರಲ್ಲೋ ಅವ್ರು ಓಟ್ ಬರ್ತಾರಲ್ಲೋ ಅನ್ನೋದು ಉದ್ದೇಶ ಇಲ್ಲ. ಆ ಉದ್ದೇಶ ಇಲ್ಲ. ನೀವು ಮೊದಲು ನೀವು ಮನುಷ್ಯರು ಯಾರಿ, ನಮ್ಮ ಸಂವಿಧಾನಕ್ಕೆ ಯಾರು ರೆಸ್ಪೆಕ್ಟ್ ಕೊಡ್ತಾರ ಆ ಸಂವಿಧಾನಕ್ಕೆ ಅದಕ್ಕೆ ನೀವು ಒಂದು ಇದು ಕೊಡ್ರಿ, ಯಾವುದೇ ಪಕ್ಷ ಇರ್ಲಕ್ಕ. ಇಂಥದ್ದು ಮಾಡಿ ನಾವು ಬಿಟ್ಟು ನಾವೇನೋ ವೈಯಕ್ತಿಕ ಏನೋ ನಮ್ಮ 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 ಬರೇ ಗಾಳಿ ಬಸ್ಲಕ್ಕ ಬದುಕ್ಲಕ್ಕ 108 ಹಾದಿಗಳವ, ಕೂಲಿ ಮಾಡಿ ಬದುಕ್ರಿ, ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ರಿ, ಇದು ಬದುಕ್ರಿ. ನಾವು ರಾಜಕೀಯ ಮಾಡಿ ಬದುಕೋದು ಆಸೆ ನಮ್ಮಲ್ಲಿ ಬಿಟ್ಬಿಡೋದು, ಗುಲಾಮಗಿರಿ ಮಾಡೋದು. ಅದಕ್ಕೆ ಹೇಳ್ತೀನಿ, ದಯವಿಟ್ಟು ನಮ್ಮ ಸಂವಿಧಾನಕ್ಕ ಯಾವನೇ ನನ್ನ ಮಗ ಇರ್ಲಿ, ಅವ ಏನ್ರ ಅಡಚಣೆ ಮಾಡಿದ್ರ ಅವನಿಗೆಲ್ಲರೂ ನಮ್ಮ ಜನಾಂಗದವರು ಇಡೀ ದೇಶದೇ ಅವ್ರ ಮೇಲೆ ಪ್ರತಿಭಟನೆ ಮಾಡಬೇಕು ಮತ್ತು ಕೂಡಲೇ ಬುದ್ಧಿ ಕಲಿಸಬೇಕು.
ವಿಶ್ವಕ್ಕೆ ಶಾಂತಿ ಸಂದೇಶವನ್ನು ಸಾರಿದಂತ ತಥಾಗತ ಗೌತಮ ಬುದ್ಧರನ್ನ, ಕಾಯಕ ಯೋಗಿ ವಿಭೂತಿ ಪುರುಷ ವಿಶ್ವಗುರು ಅಣ್ಣ ಬಸವಣ್ಣನವರನ್ನ, ಹಜರತ್ ಟಿಪ್ಪು ಸುಲ್ತಾನರನ್ನ, ಯುಗ ಯುಗಗಳಿಂದ ಗುಲಾಮಗಿರಿಗೆ ಸಿಕ್ಕು ನೊಂದು ಬೆಂದು ಹೋಗಿರ್ತಕ್ಕಂಥ ಈ ನನ್ನ ಸಮಾಜ ಒಂದಾನೊಂದು ದಿನ ಈ ದೇಶವನ್ನು ಆಳಬೇಕು ಅಂತಕ್ಕಂಥ ಮಾತನ್ನು ಹೇಳಿದಂತ ಮಹಾ ಮಾನವತಾವಾದಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನಮ್ಮ ಮನ ಮಂದಿರದಲ್ಲಿ ಸ್ಮರಿಸಿಕೊಂಡು, ಏನು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಂತ BR Gavai ಮೇಲೆ ಏನು ಕಿಶೋರ್ ಅಂತಕ್ಕಂಥ ವ್ಯಕ್ತಿ ಶೂ ಎಸೆದಾನ, ಅವನನ್ನ ಈ ದೇಶದಿಂದ ಗಡಿಪಾರ ಮಾಡ್ಬೇಕಂತ ಈ ಒಂದು ಹೋರಾಟ ಮೂಲಕ ಉಗ್ರವಾಗಿ ಖಂಡಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಿಜಶರಣ ಸಂತ ಅಂಬಿಗರ ಚೌಡರನ ಮೂರ್ತಿಯನ್ನು ವಿಗ್ರಹ ಮೂರ್ತಿಯನ್ನ ವಿರೂಪಗೊಳಿಸಿದ್ದಾರೆ. ಚಿತ್ತಾಪುರ ತಾಲೂಕಿನ ಮುತ್ಲ ಗ್ರಾಮದಲ್ಲಿ. ಎಂತ ಶರಣರು, ಅವರ ವಚನ ಕೇಳಿದ್ರೆ ಒಬ್ಬರು ಮನುಷ್ಯರು ಉದ್ಧಾರ ಆಗ್ತಾರೆ. ಅಂತ ಶರಣರ ಮೂರ್ತಿಯನ್ನ ಇವತ್ತು ವಿರೂಪಗೊಳಿಸುವಂತ ವ್ಯಕ್ತಿಗಳಿಗೆ ಯಾರಾದ್ರೂ ಬಂಧಿಸಿ, ಅದು ನನ್ನ ಮನೆ ತಮ್ಮಿದ್ರು ಕೂಡ ಅವರನ್ನು ಬಂಧಿಸಿ ಗಲ್ಲಿಗೇರಿಸಬೇಕಂತ ಮಾತು ಈ ಸಂದರ್ಭ ಹೇಳ್ತೀನಿ. ಅಂತ ಶರಣರ ಮೂರ್ತಿಯನ್ನು ವಿರೂಪಗೊಳಿಸುವಂತ ಮಾಡಬಾರ್ದು. ಎಂತ ಶರಣರು ಅಂದ್ರ ಕಟ್ಟಿದ ಲಿಂಗವನ್ನ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಪೂಜೆ ಮಾಡುವವನ್ನ ದರದರನೆ ತಂದು ಅವನ ಮೂಗನ್ನು ಕೊಯ್ದು ಆ ಗಾಯದ ಮೇಲೆ ನಿಂಬೆಯ ರಸವನ್ನು ಹಿಂಡಿ ಎಡಗಾಲಿನ ಕೆರವನ್ನು ತಂದು ಲತ ಲತನ ಹೊಡಿ ಅಂತಲ್ಲ ಅಂಬಿಗರ ಚೌಡಯ್ಯ ಅಂತಕ್ಕಂಥ ವಚನಗಳನ್ನು ಹೇಳ್ತಾರ. ಅಂತವರ ಮೂರ್ತಿಯನ್ನು ವಿರೂಪಗೊಳಿಸುವಂತದ್ದು ಖಂಡಿಸ್ತಾ ನನ್ನ ಮಾತು ಮುಗಿಸ್ತೇನೆ.
ಮಾನ್ಯ SI ಸಾಹೇಬರ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಗಿದೆ. ವಿಷಯ ಭಾರತ ಸರ್ವೋಚ್ಚ ನ್ಯಾಯಾಲಯ ಭಾರತದ ಸರ್ವೋಚ್ಚ ನ್ಯಾಯಾಲಯ ಮುಖ್ಯ ನ್ಯಾಯಮೂರ್ತಿಗಳು ಶ್ರೀ BR Gavai ಅವರ ಮೇಲೆ ಶೂ ಎಸೆತ ಘಟನೆ ಹಾಗೂ ಚಿತ್ತಾಪುರ ತಾಲೂಕಿನ ಮತಗಾ ಗ್ರಾಮದಲ್ಲಿ ನಿಜಶರಣ ಅಂಬಿಗ ಚೌಡಯ್ಯವರ ಪ್ರತಿಮೆ ವಿರೂಪಗೊಳಿಸಿ ಖಂಡಿಸಿ ಕುರಿತು ಎಸಗಿರುವ ದೇಶದ್ರೋಹ ಪಟ್ಟಿ ಕಟ್ಟಿ ಗಲ್ಲು ಶಿಕ್ಷೆಗೆ ಒಳಪಡಬೇಕೆಂದು ಬೃಹತ್ ಆಲ್ಮೇಲ ಪಟ್ಟಣದಲ್ಲಿ ಒಂದು ಪ್ರತಿಮೆ ಮೆರವಣಿಗೆಯನ್ನು ಹೋರಾಟವನ್ನ. ಮಾನ್ಯರೇ, ಈ ಮೇಲ್ಕಂಡ ವಿಷಯ ಭಾರತ ಸರ್ವೋಚ್ಚ ನ್ಯಾಯಾಲಯದ ಮಾನ್ಯ ಮುಖ್ಯ ನ್ಯಾಯಾಧೀಶರಾಗಿದ್ದ BR Gavai ಅವರ ಮೇಲಿನ ಮನುವಾದಿ ಮಾನಸಿಕ ಸ್ಥಿತಿಯ ವಕೀಲನಾದ ರಾಕೇಶ್ ಕಿಶೋರ್ ಎಂಬ ನಾಲಾಯಕರ ವ್ಯಕ್ತಿಯ ನ್ಯಾಯಾಲಯದ ಕಲಾಪ ನಡೆಯುತ್ತಿರುವ ಸಮಯದಲ್ಲಿ ಬೂಟು ಎಸೆಯುವ ಪ್ರಯತ್ನ ಮಾಡಿದ್ದಾನೆ. ಈ ಘಟನೆ ವೈಯಕ್ತಿಕ ಅಸಹ್ಯವಾಗಿರುವುದರಿಂದ ಸಮಸ್ತ ಭಾರತೀಯರಿಗೆ ಸಮಾನ ಹಕ್ಕು ಮತ್ತು ಅವಕಾಶಗಳು ಕಲ್ಪಿಸುವ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಕಗ್ಗಲ್ಲೆ ಮಾಡುವ ಬಹುದೊಡ್ಡ ಷಡ್ಯಂತ್ರವಾಗಿದೆ. ಇದು ಕೇವಲ ನ್ಯಾಯವಾದಿ ಗವಾಯಿಯವರ ಮೇಲಿನ ಹಲ್ಲೆ ಆಗಿರುವುದರಿಂದ ನೇರವಾಗಿ ಸಂವಿಧಾನ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತ ಮೇಲೆ ನಡೆದ ಹಲ್ಲೆ ಆಗಿದೆ. ಅದಕ್ಕೆ ರಾಕೇಶ್ ಕಿಶೋರ್ ಎಂಬ ನಾಲಾಯಕನ ಮನುಷ್ಯನ ದೋಷ ಪಟ್ಟಿ ಕಟ್ಟಿ ಗಲ್ಲು ಶಿಕ್ಷೆ ಒಳಪಡಬೇಕೆಂದು ಗುಲ್ಬರ್ಗಾ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಮತ್ಗಾ ಗ್ರಾಮದಲ್ಲಿ ಯಾರೋ ಕಿಡಿಗೇಡಿಗಳು ನಿಜಶರಣ ಅಂಬಿಗ ಚೌಡಯ್ಯನವರ ಪ್ರತಿಮೆಯನ್ನ ವಿರೂಪಗೊಳಿಸಿ ಅಟ್ಟಹಾಸ ಮೆರೆದಿದ್ದಾರೆ. ಇಂಥ ನೀಚ ಮನಸ್ಸುಗಳಿಗೆ, ವ್ಯಕ್ತಿಗಳಿಗೆ ಯಾರೇ ಆಗಿದ್ದರೂ ಕಾನೂನಿನಡಿಯಲ್ಲಿ ಬಂಧಿಸಿ ಶೀಘ್ರವಾಗಿ ಶಿಕ್ಷೆಗೆ ಒಳಪಡಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಆಲಮೇಲ ದಲಿತ ಪರ ಸಂಘಟನೆಗಳು ಹಾಗೂ ಆಲಮೇಲ ಒಕ್ಕೂಟದ ಆಲಮೇಲ ಎಲ್ಲ ನನ್ನ ಗುರು ಹಿರಿಯರ ಸಮ್ಮುಖದಲ್ಲಿ ಮಾನ್ಯ ತಹಸೀಲ್ದಾರ್ ಮುಖಾಂತರ ಹಾಗೂ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಗದು. ಆದಷ್ಟು ತಕ್ಷಣ ನಮ್ಮ ಮನವಿಗೆ ಸ್ಪಂದನೆ ಮಾಡ್ತೀರಿ ಅಂತ ತಮ್ಮಲ್ಲಿ ನಾನು ವಿನಂತಿಸಿ ನಮ್ಮ ಸಮಾಜದ ಮುಖಂಡರ ವತಿಯಿಂದ ಮನವಿಯನ್ನು ಸಲ್ಲಿಸಲಾಗಿದೆ.
ತಾಲೂಕಾ ಶಾಖೆ ಅಲ್ಮೇಲ್ ಅವರ ವತಿಯಿಂದ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಶ್ರೀ BR Gavai ಅವರ ಮೇಲೆ ಶೂ ಎಸೆದ ಘಟನೆ ಹಾಗೂ ಚಿತ್ತಾಪುರ ತಾಲೂಕಿನ ಮುದ್ಗಾ ಗ್ರಾಮದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯ ಪ್ರತಿಮೆ ವಿರೂಪಗೊಳಿಸಿರುವುದನ್ನು ಖಂಡಿಸಿ ಇಂದು ತಾವು ಏನು ಹೋರಾಟ ಹಮ್ಮಿಕೊಂಡಿದ್ದೀರಿ, ಈ ನಿಮ್ಮ ಹೋರಾಟವನ್ನು ನಾನು ಸರ್ಕಾರದ ಗಮನಕ್ಕೆ ತರ್ತೀನಿ. ಅದೇ ರೀತಿಯಾಗಿ ಇಂಥ ಘಟನೆಗಳು ಮತ್ತೊಮ್ಮೆ ಮರುಕಳಿಸಬಾರದು. ಇಂಥ ಘಟನೆಯಲ್ಲಿ ಯಾರು ಪಾಲ್ಗೊಂಡಿದ್ದಾರಲ್ಲ ಅವರ ವಿರುದ್ಧ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕಂತ ಹೇಳ್ಬಿಟ್ಟು ನಮ್ಮ ತಾಲೂಕು ಆಡಳಿತ ಅಲ್ಮೇಲ್ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾನು ಸರ್ಕಾರದ ಗಮನಕ್ಕೆ ತರಕ್ ಬಯಸ್ತೇನೆ.